ಬೆಳಿಗ್ ಏನಕ್ಕೆ ಬರೋ ಹೇಳಿದ್ರು ಸರ್ ಹಾಯ್ ವಿರಾಟ್ ಹಾಯ್ ಸರ್ ಸರ್ ಇದೆ ನನ್ಗೂ ರಾಯಲ್ ಟಿ ಶರ್ಟ್ ಹಾಕೊಂಡ್ ಬರೋಕೆ ಕೇಳಿ ನೀವು ಅದೇ ಹಾಕೊಂಡ್ ಏನು ವಿಷಯ ಸರ್ ಬನ್ನಿ ಹೇಳ್ತೀನಿ ಸರ್ ಬನ್ನಿ ಬನ್ನಿ ನಾನ್ ಡ್ರೈವ್ ಮಾಡ್ತೀನಿ ಬನ್ನಿ ಸರ್ ನೀವು ಆವಾಗ ಕೂತ್ಕೊಳ್ಳಿ ಸರ್ ನಾನು ಡ್ರೈವ್ ಮಾಡ್ತೀನಿ ಏ ಪರವಾಗಿಲ್ಲ ಬನ್ನಿ ವಿರಾಟ್ ನಾನ್ ಡ್ರೈವ್ ಮಾಡ್ತೀನಿ ವಿರಾಟ್ ತುಂಬಾ ಖುಷಿ ಸರ್ ಅದು ದರ್ಶನ್ ಸರ್ಗೂ ನೀವೇ ಸಾಗುತ್ತೆ ಈಗ ನನಗೂ ನೀವೇ ಸಾಗುತ್ತೆ ನೋಡಿ ಹಣೆವರ ನಿಮ್ ನಿಮ್ ಮನೇಲಿ ಬರ್ತಿದ್ದೆ ದಿನಕ ಡೈರೆಕ್ಷನ್ ಮಾಡ್ಬೇಕು ನಿಮ್ದು ಸೆಕೆಂಡ್ ಸಿನಿಮಾ ಅಂತ ಸರ್ ಅದ್ ಸರಿ ಇವತ್ತು ಬೆಳ್ ಬೆಳಗ್ಗೆನೆ ಬರಕ್ ಕೇಳಿದ್ರಿ ಅಂಡ್ ಸೇಮ್ ಟಿ ಶರ್ಟ್ ಹಾಕಿದೀವಿ ಎಲ್ಲ ಹೋಗ್ತಾ ಇದ್ದೀವಿ ಸರ್ ಏನಿಲ್ಲ ಆಕ್ಚುಲಿ ಜಯಣ್ಣ ನನ್ನ ಹತ್ರ ಹೇಳ್ತಾ ಇದ್ರು ಏನಪ್ಪಾ ಸಿನಿಮಾ ಫಿನಿಶ್ ಆಯಿತು ಇನ್ನು ನಮ್ಮ ಸಿನಿಮಾದು ಪ್ರಮೋಷನ್ಸ್ ಎಲ್ಲ ಏನು ಸ್ಟಾರ್ಟೇ ಮಾಡಿಲ್ಲ ನೀ ನೀನು ಹಂಗೆ ಹಿಂಗೆ ಅಂತ ನಾನು ಫಿನಿಶಿಂಗ್ ಸ್ಟೇಜಲ್ಲಿ ಪೋಸ್ಟ್ ಪ್ರೊಡಕ್ಷನ್ ವರ್ಕಲ್ಲಿ ತುಂಬ ಬ್ಯುಸಿ ಇದೆ ಇವತ್ತು ಆ್ಯಕ್ಚುಲಿ ಎಲ್ಲ ಟೆಕ್ನಿಷಿಯನ್ಸು ಸ್ವಲ್ಪ ರಜಾ ಇದ್ದರು ಆ್ಯಂಡ್ ನಾನು ಫ್ರೀ ಇದೆ ಸರಿ ಆಯಿತು ಒಂದು ಹಂಗೇ ರಾಯಲ್ ಬಗ್ಗೆ ಒಂಚೂರು ಮಾತಾಡಿಕೊಂಡು ಇಲ್ಲಿಂದ ಶುರು ಮಾಡೋಣ ನಮ್ಮ ಪ್ರಮೋಷನ್ನು ನಮ್ಮ ಸಿನಿಮಾದು ಅಂತ ಅಂದ್ಕೊಂಡು ನಿಮ್ಮನ್ನು ಕರೆದಿದ್ದು ಸುಮ್ಮನೆ ಹಂಗೆ ಹೋಗ್ತಾ ಒಂದು ಲಾಂಗ್ ಡ್ರೈವ್ ಹೋಗೋಣ ನಾನು ನೀವು ಇಬ್ರೆ ಸರ್ ಇವಾಗ ಬೀಂಗ್ ಎ ಹೆಂಗ್ ಸ್ಟರ್ ಒಂದು ಇಂಡಸ್ಟ್ರಿಗೆ ಬರಬೇಕು ಅಥವಾ ಇಂಡಸ್ಟ್ರಿಲಿ ನೆಲೆಸ್ಬೇಕು ಇಲ್ಲ ಬೆಳಿಬೇಕು ಅಂತಂದರೆ ನೀವು ಇದುವರೆಗೂ ನೋಡಿರುವ ಹಾಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಏನೇನು ವಿಷಯಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಏನೇನು ವಿಷಯಗಳನ್ನ ಫಾಲೋ ಮಾಡಬೇಕಾಗುತ್ತೆ ಸೊ ದಟ್ ಇಲ್ಲಿ ನಮ್ಮ ಕೆರಿಯರ್ ನೀಟಾಗಿ ಮುಂದೆ ಹೋಗೋದಕ್ಕೆ ಏನಿಲ್ಲ ವಿರಾಟ್ ಫಸ್ಟ್ ಬೇಕಾಗಿರೋದು ಡೆಡಿಕೇಶನ್ ಆ್ಯಂಡ್ ಆನೆಸ್ಟಿ ನಿಮ್ಮ ಕೆಲಸಕ್ಕೆ ನೀವು ಎಷ್ಟು ಆನೆಸ್ಟಿ ತೋರಿಸ್ತೀರಾ ಆ ಕೆಲಸ ನಿಮ್ಗೆ ಅಷ್ಟು ಕರ್ಕೊಂಡು ಹೋಗುತ್ತೆ ಇವತ್ತು ನಾನಾಗಿರ್ಬೋದು ದರ್ಶನ್ ಆಗಿರ್ಬೋದು ಏನಿವತ್ತು ಇದೀವಿ ಈ ಲೆವೆಲ್ಗೆ ಬರೋದಕ್ಕೆ ಕಾರಣನೇ ಆ ಎರಡು ವಿರಾಟ್ ನಿಮ್ಮದು ಫಸ್ಟ್ ಸಿನಿಮಾ ಹ್ಞೂ ಸರ್ ನಿಮ್ ಫಸ್ಟ್ ಸಿನಿಮಾ ಜೊತೆ ಜೊತೆ ಅಂತ ನನಗೆ ಗೊತ್ತು ಬಟ್ ನಾನು ಆ ಕ್ವಶನ್ ಕೇಳಲ್ಲ ಸರ್ ನಾನು ಕ್ವಶನ್ ಕೇಳ್ತೀನಿ ಆನೆಸ್ಟ್ ಆಗಿ ಆನ್ಸರ್ ಹೇಳಬೇಕು ಕೇಳಿ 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 ನಿಮ್ ಫಸ್ಟ್ ಕಿಸ್ ಯಾವುದು ಸರ್ ಫಸ್ಟ್ ಕಿಸ್ ಪರವಾಗಿಲ್ಲ ಸರ್ ಇಲ್ಲ ಇಲ್ಲ ನನ್ನ ವೈಫ್ ಜೊತೆ ಸರ್ ನಿಜ ಇಲ್ಲ ವಿರಾಟ್ ನಿಜವಾಗ್ಲು ನನಗೆ ಅಂದ್ರೆ ನಮ್ಮ ತಂದೆ ನಾನು ಸೆಕೆಂಡ್ ಇಯರ್ ಪಿ ಯು ಸಿ ಇದ್ದಾಗ ತೀರ್ಕೊಂಡಿದ್ದು ಸೊ ಅವಾಗಿಂದ ಒಂದು ಸಿನಿಮಾ ಡೈರೆಕ್ಟರ್ ಆಗಬೇಕು ಕೆರಿಯರು ಅದೇ ಇತ್ತು ಸೊ ಲವ್ ಮಾಡೋ ಸಿಚುವೇಶನೇ ಬಂದಿಲ್ಲ ನನಗೆ ನಿಜ ಲವ್ ಮಾಡಿಲ್ಲ ಸರ್ ಕಾಲೇಜ್ ಲೈಫಲ್ಲಿ ಸೀರಿಯಸ್ಲಿ ಇಲ್ಲ ಓಹ್ ಕ್ರಶ್ ಇದ್ವು ಕ್ರಶ್ ಇದ್ವು ಅಂದರೆ ಸ್ಕೂಲ್ ಟೈಮಲ್ಲಿ ಒಂದು ಕ್ರಶ್ ಇತ್ತು ಆಲ್ಮೋಸ್ಟ್ ನನ್ನ ಫ್ರೆಂಡ್ಸ್ಗೂ ಗೊತ್ತು ನಾನು ನನಗೆ ಆ ಕ್ರಶ್ ಇದ್ದಿದ್ದು ಬಟ್ ಅವು ಯಾರದ ಮೇಲೆ ಕ್ರಷ್ ಇತ್ತು ಆ ಅವ್ಳಿಗಿ ಇನ್ನೂ ಗೊತ್ತಿಲ್ಲ ಗೊತ್ತಿಲ್ಲ ಸೊ ನನಗೂ ಗೊತ್ತಾ ಸರ್ ಇಲ್ಲ ಅವಳಿಗೂ ಗೊತ್ತಿಲ್ಲ ಸೊ ಹಂಗಾರೆ ಕಿಸ್ ಆಗಿಲ್ಲ ಸರ್ ನಿಮಗೆ ಇಲ್ಲ ಖಂಡಿತ ಇಲ್ಲ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಸರ್ ಬಟ್ ನನಗೆ ಗೊತ್ತು ನಿಮ್ಮ ಫಸ್ಟ್ ಕಿಸ್ ಯಾವಾಗ ಆಯಿತು ಯಾರ ಜೊತೆ ಆಯಿತು ಅಂತ ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು ಸೊ ನಿಜ ಹೇಳ್ಬಿಡಿ ಸರ್ ನಿಮಗೂ ಗೊತ್ತಾ ಹಾಂ ವಿರಾಟ್ ನಿಮ್ಗಿಂತ ನಾನು ಹದಿನೈದು ವರ್ಷ ದೊಡ್ಡವನು ನಾನು ಆ ಟೈಮಲ್ಲಿ ನೀವು ಮೋಸ್ಟ್ಲಿ ಚಡ್ಡಿನ ಹಾಕೋತಾ ಇರಲಿಲ್ಲ ಅನ್ಸುತ್ತೆ ಸರ್ ಬಟ್ ನಾನು ಹೇಳ್ತೀನಿ ಬೆಟ್ಸ್ ನೀವು ಒಪ್ಕೋತೀರ ನೋಡಿ ಹೌದಾ ಹೇಳ ಹೇಳಿ ಸರ್ ನಿಮ್ಮ ಫಸ್ಟ್ ಕಿಸ್ ಬಂದು ನಿಮ್ಮಮ್ಮ ಜೊತೆ ನಿಮ್ಮಮ್ಮ ನಿಮ್ಮ ಹುಟ್ಟದಾಗ ಎತ್ಕೊಂಡು ಒಂದು ಮುತ್ಕೊಟ್ಟಿರ್ತಾರ ಅದೇ ನಿಮ್ ಫಸ್ಟ್ ಕಿಸ್ ಹಂಡ್ರೆಡ್ ಪರ್ಸೆಂಟ್ ಟ್ರೂ ಯಾಕಂದ್ರೆ ಎಲ್ಲ ಮಕ್ಳಿಗೆ ಫಸ್ಟ್ ಕಿಸ್ ಅನ್ನೋದು ಸಿಗದೆ ಅಮ್ಮನಿಂದ ಇಲ್ಲ ಅಂದ್ರೆ ಅಪ್ಪನಿಂದಾನೆ ಸೊ ಯು ಆರ್ ರೈಟ್ ಎಸ್ ನನ್ನ ಫಸ್ಟ್ ಕಿಸ್ ನಮ್ಮಮ್ಮ ಸೊ ನನಗೆ ಗೆದ್ದೆ ಸರ್ ನಿಮ್ದು ಫ್ಯಾಮಿಲಿ ಯಾರು ಸಿನಿಮಾ ಇಂಡಸ್ಟ್ರಿಲಿ ಇಲ್ಲ ಅಲ್ಲ ಸೊ ಯು ಆರ್ ದ ಫಸ್ಟ್ ಪರ್ಸನ್ ಇಂಡಸ್ಟ್ರಿಗೆ ಬರೋಕೆ ಬಂದ್ರಿ ಇಂಡಸ್ಟ್ರಿಗೆ ಅಂತ ಏನಕ್ಕೆ ಚಿಕ್ಕ ವಯಸ್ಸಿನ ಏನಕ್ಕೋ ಗೊತ್ತಿಲ್ಲ ಸರ್ ಕ್ಲಾಸಲ್ಲಿ ಬಂದು ಟೀಚರ್ ಎದ್ದಿಂತ್ಕೊಂಡು ಇಂಟ್ರವ್ಯೂಸ್ ಮಾಡ್ಕೊಳ್ಳಿ ನಿಮ್ಮ ಹೆಸ್ರು ಮತ್ತೆ ನಿಮ್ಮ ಆಂಬಿಷನ್ ಹೇಳ್ಕೊಳ್ಳಿ ಅಂತ ಇದ್ದಲ್ಲ ಎಲ್ಲ ಎದ್ ನಿಂತ್ಕೊಂಡು ನನ್ನ ಹೆಸರು ಇದು ಇದು ಅಂತೆಲ್ಲ ಹೇಳ್ತ ಟೀಚರ್ ಆಗ್ಬೇಕು ಸೈಂಟಿಸ್ಟ್ ಆಗ್ಬೇಕಂತ ನಾನು ಎದ್ ನಿಂತ್ಕೊಂಡು ನನ್ನ ಹೆಸರು ವಿರಾಟ್ ನಾನು ಹೀರೋ ಆಗ್ಬೇಕು ಅಂತ ಇದ್ದೆ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದೆ ಅದಾದ್ಮೇಲೆ ಜರ್ಮನಿಗೆ ಹೋದೆ ಅಲ್ಲಿ ಕೆಲಸ ಬಿಟ್ಟು ವಾಪಸ್ ಇಲ್ಲಿಗೆ ಬಂದೆ ಸೊ ಬಟ್ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಇಲ್ಲದೆ ಬೇರೆ ಇನ್ನೆಲ್ಲಿದ್ದರು ಇಷ್ಟು ಖುಷಿಯಾಗಂತೂ ಇರ್ತಾರಲ್ಲ ಸರ್ ಇಲ್ಲ ಅದು ಅದು ಯಾವತ್ತು ಅದು ನಿಜ ಅದು ಏನಂದ್ರೆ ತುಂಬ ಜನದ್ದು ಡ್ರೀಮ್ ನಾವು ಬದುಕ್ತಾ ಇದೀವಿ ತುಂಬ ಜನ ಆಕ್ಟರ್ ಆಗಬೇಕು ಅನ್ಕೋತೀರಾ ಅದನ್ನ ನೀವು ಬದುಕ್ತಾ ಇದೀರ ತುಂಬ ಜನ ಲಕ್ಷಾಂತರ ಜನ ಡೈರೆಕ್ಟರ್ ಆಗಬೇಕು ಅಂತ ಅಂದ್ಕೊಂಡಿರ್ತಾರೆ ಆ ಲೈಫ್ ಆ ಜೀವನ ಅದನ್ನ ನಾವು ಬದುಕ್ತಾ ಇದ್ದೀನಿ ಸೊ ನಿಜವಾಗೂ ಇವೆಲ್ಲ ಒಂಥರ ಡ್ರೀಮ್ ಕಮ್ ಟ್ರೂ ನಮ್ಗೆಲ್ಲ ಆ್ಯಂಡ್ ನಾವು ಹಾಬಿ ತರ ಇರೋದನ್ನ ಪ್ರೊಫೆಷನ್ ಆಗಿ ತಗೊಂಡ್ರೆ ಅದನ್ನೇ ಅದರಲ್ಲಿ ಕಷ್ಟ ಆಗಲಿ ಸುಖ ಆಗ್ಲಿ ಎಲ್ಲಾನುಕಲೇ ಪೀಕಲೇ ಇರುತ್ತೆ ಅದೊಂಥರ ಒಳ್ಳೆ ಇದ್ ಕ್ಯಾರಿ ಮಾಡ್ತಾ ಇರುತ್ತೆ ಅದು ನಮಗೆ ಬಟ್ ಹಂಡ್ರೆಡ್ ಪರ್ಸೆಂಟ್ ಸರ್ ನೀವು ಹೇಳಿದ್ದು ಎಷ್ಟು ಕರೆಕ್ಟ್ ಅಂದ್ರೆ ಏನನ್ನ ಸ್ಟ್ರಾಂಗ್ ಆಗಿ ಇಷ್ಟಪಡ್ತೀವೋ ಅದನ್ನ ಮಾಡೋದ್ರ ಮಜಾನೇ ಬೇರೆ ಸರ್ ಅಂದ್ರೆ ಬೇರೆ ಕಡೆ ಎಷ್ಟೇ ಕೋಟಿ ಬರ್ತಿರಲಿ ಅಥವಾ ಏನೇ ಇದ್ರೂ ಇಲ್ಲಿರೋಷ್ಟು ತೃಪ್ತಿ ಅಂತೂ ಇರ್ತಿರ್ಲಿಲ್ಲ ಸೊ ನೇಚರ್ ಎಲ್ಲೋ ತುಂಬಾ ಸ್ಟ್ರಾಂಗ್ ಆಗಿ ನಾವು ಲೈಫಲ್ಲಿ ಏನೇನು ಅನ್ಕೊಂತೀವೋ ಆ ನೇಚರೇ ನಮಗೆ ಅದನ್ನ ತಲುಪೋದಕ್ಕೆ ಒಂದು ವೇ ಕ್ರಿಯೇಟ್ ಮಾಡುತ್ತೆ ಅಂತ ಹೇಳ್ತಾರೆ ಇಲ್ಲ ಆ್ಯಂಡ್ ಅದು ಅದನ್ನು ನಿಜ ನಾವು ಸ್ಟ್ರಾಂಗ್ ಆಗಿ ಏನ ಬಿಲೀವ್ ಮಾಡ್ತೀವಿ ಅದಕ್ಕೆ ಯಾರು ಸಪೋರ್ಟ್ ಮಾಡದೇ ಇದ್ರು ನೇಚರ್ ಸಪೋರ್ಟ್ ಮಾಡುತ್ತೆ ಆ್ಯಂಡ್ ಅಲ್ಲಿಗೆ ನಮಗೆ ಕರ್ಕೊಂಡು ಹೋಗಿ ಹೋಗುತ್ತೆ ಬಟ್ ಏನಂದ್ರೆ ಸ್ವಲ್ಪ ಪೇಷನ್ಸ್ ಇಟ್ಕೋಬೇಕು ಅದು ಸಿಗೋವರ್ಗು ನಮ್ಮ ಕೆಲ್ಸದ ಮೇಲೆ ಫೋಕಸ್ ಆಗಿದ್ದು ಪೇಷನ್ಸ್ ಇಟ್ಕೊಂಡ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಅವರು ಏಮ್ನ ಅಚೀವ್ ಮಾಡ್ಬೋದು ಸರ್ ಇದೇನು ಸರ್ ಇಲ್ಲಿ ನಿಲ್ಸಿದ್ದು ಏನೋ ಸ್ಪೆಷಲ್ಲ ಒಂದು ನಿಮಿಷ ವಿರಾಟ್ ಸರ್ ಎಲ್ಲಿಗೆ ನೇಚರ್ ಕಾಲಾ ಇಲ್ಲ ನೇಚರ್ ಈಸ್ ಕಾಲಿಂಗ್ ನೇಚರ್ ಈಸ್ ಕಾಲಿಂಗ್ ಸರ್ ವೆಯ್ಟ್ ಸರ್ ನಾನು ಬರ್ತೀನಿ ಸರ್ ದುಡ್ಡಿಂಗ್ ಎಸ್ತದೆ ಎನಿಥಿಂಗ್ ಸ್ಪೆಷಲ್ ಇಲ್ಲ ನಮ್ಮ ತಂದೆ ಯಾವಾಗಲೂ ಬೆಂಗಳೂರಿಂದ ಮೈಸೂರಿಗೆ ಮೈಸೂರಿಂದ ಬೆಂಗಳೂರಿಗೆ ಹೋದಾಗೆಲ್ಲ ಕಾವೇರಿ ನದಿಗೆ ದುಡ್ಡು ಕಾಸು ಹಾಕೋರು ಏನಕ್ಕೆ ಸರ್ ನಮ್ಮ ಅಪ್ಪನ ನಂಬಿಕೆ ಹರಿಯ ನದಿಗೆ ಕಾಸು ಹಾಕಿದ್ರೆ ನಮಗೂ ದುಡ್ಡು ಹರ್ಕೊ ಬರುತ್ತೆ ಅಂತ ಸೊ ಅದನ್ನೇ ನಾನು ಮತ್ತೆ ದರ್ಶನ ಫಾಲೋ ಮಾಡ್ತಾ ಇರ್ತೀನಿ ನೀವು ದರ್ಶನ್ ಸರ್ ಫಾಲೋ ಮಾಡ್ತಾ ಇದ್ರಾ ಹೌದು ಒಂದು ನಿಮಿಷ ಸರ್ ಸರ್ ಇಷ್ಟೊಂದು ಕಾಸು ಹಾಂ ಸರ್ ನೀವೇ ತಾನೇ ಹೇಳಿದ್ದು ಹರಿಯ ನದಿಗೆ ಕಾಸು ಹಾಕಿದ್ರೆ ಕಾಸು ಹರ್ಕೊಂಡ್ಬರುತ್ತೆ ಅಂತ ಬನ್ನಿ ಸರ್ ಹೇಗಿದ್ರು ನಮ್ಮ ರಾಯಲ್ ಸಿನಿಮಾ ರಿಲೀಸ್ ರೆಡಿ ಇದೆ ಇಬ್ರು ಸೇರಿ ಪ್ರತಿ ಥಿಯೇಟರ್ ಕಾಸ್ಕೊಂಡ್ ಬರಲಿ ಅಂತ ದುಡ್ಡು ಹಾಕೋಣ ಸೂಪರ್ ಸರ್ ಇದೇನು ಮಾತಾಡ್ತಾ ಮಾತಾಡ್ತಾ ಮೈಸೂರಿಗೆ ಬಂದೆ ಬಂದಿದ್ದೇ ಗೊತ್ತಾಗಿಲ್ಲ ಸರ್ ಸೊ ಇವಾಗ ಮೈಸೂರಿಯನ್ಸ್ ಆಗಿ ಮೈಸೂರಿಗೆ ಬಂದ ಮೇಲೆ ಫಸ್ಟ್ ಕೆಲಸ ಏನು ಮಾಡ್ಬೇಕೇಳಿ ಹ್ಞೂ ಹ್ಞೂ ಎಕ್ಸಾಕ್ಟ್ ಕಾಸ್ಟ್ ಬಂದರೆ ಏನಾಯ್ತು ಸರ್ ಸೀರಿಯಸ್ ಆಗುತ್ತೆ ಮೈಸೂರು ಅವ್ರಿಗೆಲ್ಲರಿಗೂ ಒಂದು ಎಮೋಷನಲ್ ಕನೆಕ್ಷನ್ ವಿರಾಟ್ ಇಲ್ಲಿ ತಾಯಿ ಚಾಮುಂಡೇಶ್ವರಿ ಜೊತೆಲಿ ಏನೇ ಕಷ್ಟ ಬಂದರೂ ಇಲ್ಲಿ ಬಂದರೆ ಅದೊಂದು ಇದರಿಂದ ನಮ್ಮನ್ನೆಲ್ಲ ಪಾರ್ ಮಾಡ್ತಾಳೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬರುತ್ತೆ ಈ ಜಾಗಕ್ಕೆ ಬಂದಾಗೆಲ್ಲ ಸೊ ಆ ಥರ ಒಂದು ಕನೆಕ್ಷನ್ ಇಲ್ಲಿ ಬಂದಾಗೆಲ್ಲ ಯಾವಾಗ್ಲೂ ನಾವು ಸಾರಥಿ ಮಾಡೋದಲ್ಲ ವಿರಾಟ್ ಆ ಟೈಮಲ್ಲಿ ನೀವು ಚಾಮುಂಡೇಶ್ವರಿ ವಿಗ್ರಹ ಇದೆಯಲ್ಲ ಅದನ್ನು ನನಗೆ ಅಲ್ಲಿ ಥಿಯೇಟ್ರ್ ಹತ್ರ ನಿಲ್ಲಿಸೋಣ ಅಂತ ತುಂಬ ಆಸೆ ಇತ್ತು ಮೇಯ್ನ್ ಥಿಯೇಟ್ರ್ ಹತ್ರ ಸೊ ಅದನ್ನ ಅಲ್ಲಿ ನಿಲ್ಲಿಸ್ಬೇಕಾದ್ರೆ ನರ್ತಕಿ ಥಿಯೇಟ್ರ್ ಮ್ಯಾನೇಜರ್ ಬಂದುಬಿಟ್ಟು ನಮ್ಮ ಆರ್ಟ್ ಡಿಪಾರ್ಟ್ಮೆಂಟ್ ಆರ್ಟ್ ಡೈರೆಕ್ಟ್ರಿ ಕುಮಾರ್ ಅವ್ರಿಗೆ ಹೇಳ್ತಾ ಇದ್ರಂತೆ ಯಾಕೆ ಸರ್ ನಿಲ್ಲಿಸ್ತೀರಾ ಇನ್ನೊಂದು ವಾರದಲ್ಲಿ ತೆಗಿಬೇಕು ಸುಮ್ಮನೆ ಯಾಕೆ ಕಷ್ಟ ಪಡ್ತೀರಾ ಅಂತ ಅಂದರೆ ಅವಾಗ ತುಂಬ ತುಂಬ ಅಂದರೆ ತುಂಬ ಕ್ರೂಷಲ್ ಇದ್ವಿ ನಾವು ನಮ್ಮ ಫ್ಯಾಮಿಲಿಯವರು ಬಟ್ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಹೆಂಗಿತ್ತು ಅಂದರೆ ನೂರು ದಿನದವರೆಗೂ ಆ ಜಾಗದಿಂದ ಚಾಮುಂಡೇಶ್ವರಿ ತೆಗೆದಿಲ್ಲ ಸೊ ಅದು ಅದು ಯಾವಾಗಲೂ ಅದೊಂದು ನಮ್ಮ ಬೆನ್ನಿಂದ ನಿಂತ್ಕೊಂಡು ಆಶೀರ್ವಾದ ಮಾಡ್ತಿರ್ತಾಳೆ ತಾಯಿ ಅಂತ ಅನಿಸೆ ಅನಿಸುತ್ತೆ ಆ್ಯಂಡ್ ಅದ್ರ ಸಿಂಪ್ಟಮ್ಸು ತೋರಿಸ್ತಾ ಇರ್ತಾಳೆ ಅವಳು ಇಲ್ಲ ಸರ್ ಹಂಡ್ರೆಡ್ ಪರ್ಸೆಂಟ್ ನಿಜ ಯಾಕಂದರೆ ಮೈಸೂರವ್ರಿಗೆ ತಾಯಿ ಚಾಮುಂಡೇಶ್ವರಿ ಅಂದರೆ ಅದೊಂದು ಎಮೋಷನ್ ಇರುತ್ತೆ ಪ್ರೀತಿ ಇರುತ್ತೆ ಎಂತ ಕಷ್ಟದಲ್ಲೂ ಯಾರು ಕೈ ಬಿಡ್ರೂ ಅವ್ಳು ಕೈ ಬಿಡೋಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರುತ್ತೆ ನನಗೂ ಈಗ ಫಾರ್ ಎಕ್ಸಾಂಪಲ್ ಇಂಡಸ್ಟ್ರಿ ಯಾರೂ ಪರಿಚಯ ಇಲ್ಲ ಸರ್ ಸೀರಿಯಲ್ ಪ್ರತಿ ಸೀರಿಯಲ್ಗೆ ಸೆಲೆಕ್ಟ್ ಆಗುವ ಆಮೇಲೆ ಅದೇನೋ ಕಾರಣ ಕ್ಯಾನ್ಸಲ್ ಆಗೋದು ಸಿನಿಮಾದು ಹಂಗೆ ಆಗ್ತಾಯಿತ್ತು ಸರ್ ಸ್ಟಾರ್ಟಿಂಗು ತುಂಬಾ ಜನ ದುಡ್ಡಿಸ್ಕೊಂಡು ನಿನಗೆ ಅಲ್ಲಿ ಕೊಡ್ಸಿನಿ ಇಲ್ಲಿ ಕೊಡ್ಸಿನಿ ಅಂತ ಹೇಳಿ ಆಮೇಲೆ ಯಾರು ಫೋನ್ ಎತ್ತದರ ಟೈಮಲ್ಲೆಲ್ಲ ಬಂತು ಮೊದಲ ಬೆಂಗಳೂರು ಬಿಡಬೇಕಾಗಿರೋ ಪರಿಸ್ಥಿತಿಲಿ ನನ್ನ ತ ಇದ್ದಿದ್ದು ಕೊನೆ ಕೊನೆ ಹತ್ತೊಂಬತ್ತು ರೂಪಾಯಲ್ಲಿ ಮೈಸೂರಿಗೆ ಡೈರೆಕ್ಟ್ ಚಾಮುಂಡಿ ಬೆಟ್ಟಕ್ಕೆ ಬಂದು ಅಮ್ಮನ ಹತ್ರ ಅಷ್ಟೆ ಅಮ್ಮ ನಂಗೆ ನಿಜ ಯಾರೂ ಇಲ್ಲ ನೀನೇ ಕೈ ಹಿಡಿಬೇಕು ಅಂತ ನಿಜ ಚಾಮುಂಡಿ ಬೆಟ್ಟದಿಂದ ನಾನು ವಾಪಸ್ ಬ್ಯಾಂಗ್ಳೂರ್ಗೆ ಹೋಗೋಸಲ್ಲಿ ನನಗೆ ಒಂದು ಪ್ರಾಜೆಕ್ಟ್ ಕಾಲ್ ಬಂದಿತ್ತು ಸರ್ ಸೊ ನನಗೆ ಯಾರು ಇಲ್ಲ ಅಂದರು ತಾಯಿ ಇರ್ತಾರೆ ನಿಮ್ಮ ನಿಮಗೆ ಮಾತ್ರ ಅಲ್ಲ ಇಡೀ ಮೈಸೂರಿಯನ್ಸ್ಗೆ ಯಾರು ಇಲ್ಲದೆ ಹೋದ್ರು ಈ ತಾಯಿ ಚಾಮುಂಡೇಶ್ವರಿ ಇದ್ದೇ ಇರ್ತಾರೆ ಸರ್ ಮೈಸೂರಿಗೆ ಬಂದಾಯ್ತು ತಾಯಿ ಚಾಮುಂಡೇಶ್ವರಿ ಆಶೀರ್ವಾದನೂ ಪಡ್ಕೊಂಡಾಯ್ತು ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ ಸರ್ ಬಟ್ ನಾನು ಹೊಟ್ಟೆಗೆ ಟೈಮ್ ಹೋಗ್ತಿರೋದು ಗೊತ್ತಾಗ್ತಿದೆ ಸರ್ ತುಂಬ ಹೊಟ್ಟೆ ಇಸ್ತಾ ಇದೆ ಒಂದು ಭರ್ಜನೆ ಒಳ್ಳೆ ಊಟ ಕೊಡಿಸಿ ಸರ್ ವೆಜ್ ತಿಂತೀರಾ ಏನು ಸರ್ ಹಿಂಗೆ ಕೇಳ್ತೀರಾ ಹೌದಾ ಹಾಗಾದ್ರೆ ಬನ್ನಿ ಒಂದು ಒಳ್ಳೆ ಕಡೆ ವೆಜ್ ಊಟ ಮಾಡಿಸ್ತೀನಿ ಟ್ರೈ ಮಾಡಿ ವಿರಾಟ್ ಇದನ್ನ ಇಷ್ಟೊಂದು ಏನ್ ವಿರಾಟ್ ಇಷ್ಟಕ್ಕೆ ಹಿಂಗೆ ಹೇಳ್ತೀರಾ ನಮ್ಮ ತಂದೆ ಇದೇ ಗೊತ್ತು ಗೊತ್ತಾನೆ ಮಂಡಿಮೋಲ ಅವರು ಗರ್ಡಿಲಿ ವ್ಯಾಯಾಮ ಮಾಡಿ ಎರಡು ಫುಲ್ ಬಿರಿಯಾನಿ ತಿಂದು ಇಲ್ಲೇ ನಮ್ಮ ದೊಡ್ಡಪ್ಪ ಅವರು ಬೇಕ್ರಿ ಜನಾರ್ದನ್ ಬೇಕ್ರಿ ಅಂತ ಅಲ್ಲೋಗಿ ಬ್ರೆಡ್ಗೆಲ್ಲ ರೆಡಿ ಮಾಡಿಬಿಟ್ಟು ತಿರುಗಾ ಹನ್ನೊಂದು ಗಂಟೆಗೆ ಮನೆಗೆ ಹೋಗ್ಬಿಟ್ಟು ಟಿಫನ್ ಮಾಡೋರಂತೆ ಈಗ ನೀವು ಜಿಮ್ಮು ಎಲ್ಲ ಮಾಡ್ತಿರ್ತೀರಾ ಅಟ್ಲೀಸ್ಟ್ ಲೀಸ್ಟ್ ತಿನ್ಬೋದು ನೀವು ಟ್ರೈ ಮಾಡಿ ಮುಗಿಸಿ ಸರ್ ಏನು ಬ್ಯೂಟಿಫುಲ್ ಆಗಿದೆ ಸರ್ ಎಲ್ಲ ಮೂಡಿದೆ ಸರ್ ಇಂಥ ಟೈಮಲ್ಲಿ ಒಂದು ಒಳ್ಳೆ ಕಾಫಿ ಕುಡಿದ್ರೆ ಮಜ್ಜಾ ಇರುತ್ತೆ ಸರ್ ಏನು ವಿರಾಟ್ ನನ್ನ ಬಾಯಲ್ಲಿರೋ ಮಾತು ಕಿತ್ಕೋಬಿಟ್ರಿ ನೀವು ನಿಮಗೆ ವರ್ಲ್ಡ್ಸ್ ಬೆಸ್ಟ್ ಕಾಫಿ ಕೊಡಿಸ್ತೀನಿ ನೆಡಿರಿ ಹೋಗೋಣ ನೆಡಿರಿ ಸರ್ बिल्ली होगा सर ವರ್ಲ್ಡ್ಸ್ ಬೆಸ್ಟ್ ಕಾಫಿ ಅಮ್ಮ ನಾವೆ ತಗೊಳ್ಳಿ ಹೀಗಿದೆ ವರ್ಲ್ಡ್ಸ್ ಬೆಸ್ಟ್ ಕಾಫಿ ತಾನೆ ಅವೆಲ್ಲ ನಮ್ಮ ತಂದೆಗೆ ಸಿನಿಮಾ ಶೀಲ್ಡ್ಗಳು ವಿರಾಟ್ ಟ್ವೆಂಟಿ ಆಗೋಲ್ಲ ಸೆಲೆಬ್ರೇಷನ್ ಮಾಡೋರಲ್ಲ ಇದು ಆ್ಯಕ್ಚುಲಿ ಬರೀ ಒಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಆಫ್ ದ ಶೀಲ್ಡ್ಸ್ ಅಷ್ಟೇ ಇನ್ನು ತುಂಬಾ ಇದಾವೆ ಎಲ್ಲ ಇಲ್ಲಿ ಇಡೋಕ್ಕಾಗಲ್ಲ ಅಂತ ಬೇರೆ ಕಡೆ ಎತ್ತಿಟ್ಟಿದ್ದೀವಿ ಇದೆ ಬುಲ್ಬುಲ್ ಇದೆ ಅಂದರೆ ನಮ್ಮ ತಂದೆದೊಂದು ಏಯ್ಟಿ ಪರ್ಸೆಂಟು ನಂದು ಒಂದು ದರ್ಶನ ಒಂದು ಎರಡಿದೆ ಎಷ್ಟು ವರ್ಷ ಸರ್ ಮನೆ ಕಟ್ಟಿ ತುಂಬ ಚೆನ್ನಾಗಿದೆ ಆಲ್ಮೋಸ್ಟ್ ಫಾರ್ಟಿ ಒನ್ ಇಯರ್ಸ್ ಆಯಿತು ವಿರಾಟ್ ನಾ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾಗ ಕಟ್ಟಿದ್ದು ಅಲ್ಲಿಂದ ಇಲ್ಲಿವರೆಗೂ ಇಲ್ಲೇ ಇರೋದು ಬಟ್ ತುಂಬ ಚೆನ್ನಾಗಿ ಕಟ್ಟಿದೆ ಸರ್ ಒಳ್ಳೆ ಟೇಸ್ಟ್ ಇದೆ ಅಂದರೆ ಒಂದು ಅಥೆಂಟಿಕ್ ಫೀಲ್ ಅನಿಸಿದೆ ಮೈಸೂರದು ಹ್ಞೂ ಫಾರ್ಟಿ ಇಯರ್ಸ್ ಈ ಬ್ಯಾಕ್ ಇದೇ ಥರ ಕಟ್ತಾ ಇದ್ದೀನಿ ಮನೆ ಇಲ್ಲ ಸರ್ ಬಟ್ ತುಂಬ ಚೆನ್ನಾಗಿ ಮೈಂಟೇನ್ ಮಾಡಿದ್ದಾರೆ ಇದೆಲ್ಲ ಕ್ರೆಡಿಟ್ ಎಲ್ಲ ನಮ್ಮ ಅಮ್ಮನಿಗೆ ಅವ್ರಿಗೆ ತುಂಬ ಇಷ್ಟ ಈ ಗಿಡ ಎಲ್ಲನೂ ತುಂಬ ಜಾಸ್ತಿ ನಮ್ಕಿಂತ ಜಾಸ್ತಿ ಗಿಡಗಳ ಮೇಲೆ ಅವ್ರಿಗೆ ಪ್ರೀತಿ ಜಾಸ್ತಿ ಸೊ ನೇಚರ್ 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 ಸರ್ ಮತ್ತೆ ನೆಕ್ಸ್ಟು ನೆಕ್ಸ್ಟು ಮೈಸೂರಿಗೆ ಬಂದಿದ್ದೀವಿ ಇನ್ನು ಲೈಟಿಂಗ್ ನೋಡೋದೇ ಇದ್ರೆ ಹಂಗೆ ನಟ್ರಿ ಹೋಗಿ ಲೈಟಿಂಗ್ ಕರೆಕ್ಟ್ ಸರ್ ನಟ್ರಿ ಪ್ರಮೋಷನ್ಸ್ ಕರೆಕ್ಟ್ ಆಗಿ ಸ್ಟಾರ್ಟ್ ಮಾಡಿದ್ವಿ ಅದು ನಮ್ಮ ರಾಯಲ್ ಸಿಟಿಲಿ ಇಂಥ ಅದ್ಭುತವಾದ ದೇವರು ಕೂಡ ಶುಭ ಸಂಕೇತ ಕೊಡ್ತಾ ಇದೆ ಮಳೆ ಮೂಲಕ ಹೌದು ಶುಭ ಸೂಚನೆ ಸೊ ಈ ಮಳೆ ಹೆಂಗೆ ಸುರಿತಾ ಇದೆ ಹಂಗೆ ಜನನು ಥಿಯೇಟ್ರಿಗೆ ಬಂದು ಹಂಗೆ ಪ್ರೊಡ್ಯೂಸರ್ ಬಾಕ್ಸ್ ಆಫೀಸ್ ಕೂಡ ಹಿಂಗೆ ದುಡ್ಡು ಮಳೆ ಸುರಿಲಿ ಸರ್ ಸುರಿಲಿ ಅಂಡ್ ಆಲ್ಸೋ ಈ ಮೂವಿಗೆ ಇದೇ ದಸರಾ ತರ ಒಂದು ಒಳ್ಳೆ ಆಶೀರ್ವಾದ ನಮ್ಮ ಚಾಮುಂಡೇಶ್ವರಿ ತಾಯಿ ಕೊಡ್ಲಿ ದಯವಿಟ್ಟು ಮಿಸ್ ಮಾಡದೆ ಎಲ್ಲ ರಾಯಲ್ ಪ್ರಮೋಷನ್ಗೆ ಸಪೋರ್ಟ್ ಮಾಡಿ ಅಂಡ್ ರಾಯಲ್ ಸಿನಿಮಾನ ದಯವಿಟ್ಟು ಥಿಯೇಟ್ರಿಗೆ ಹೋಗ್ಬಿಟ್ಟು ಸಿನಿಮಾ ನೋಡಿ ನಮಗೆಲ್ಲ ನೀವು ಆಶೀರ್ವಾದ ಮಾಡಬೇಕು ಯಾಕಂದ್ರೆ ಆ್ಯಂಡ್ ಪ್ಲೀಸ್ ಮೇಲೆಲ್ಲ ನಿಮ್ಮ ಆಶೀರ್ವಾದ ಸದಾ ಹೀಗೆ ಇರಲಿ ಥ್ಯಾಂಕ್ ಯು ಟಿವಿ ಟ್ವೆಲ್ ಕನ್ನಡ ಇದು ಕನ್ನಡಿಗರ ಧ್ವನಿ